ಹಲೋ ಎಲ್ರಿಗೂ ನಮಸ್ಕಾರ. Welcome back to Vandana Manjunath channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಡೇನ ಸ್ಟಾರ್ಟ್ ಮಾಡೋಣ ವಿತ್ ಆಮ್ಲ ಜ್ಯೂಸ್. ನಾನು ಇವಾಗ ಆಮ್ಲ ಜ್ಯೂಸ್ ತಗೋತಾ ಇದ್ದೀನಿ. ಬೆಳಗ್ಗೆನೇ ಸ್ವಲ್ಪ ವಾಟರಲ್ಲಿ ತೊಗೊಂಡಿರ್ತೀನಿ, ಅದಾದಮೇಲೆ ಆಮ್ಲ ಜ್ಯೂಸ್ ತಗೋತಾ ಇದ್ದೀನಿ.
ಓಂ ನಿರಂಜನಾಯ ವಿದ್ಮಹೇ ಜಲಾಭಾಸಾಯ ಧೀಮಹಿ ತನ್ನೋ. ಓಂ ನಿರಂಜನಾಯ ವಿದ್ಮಹೇ ಜಲಾಭಾಸಾಯ ಧೀಮಹಿ ತನ್ನೋ ಶ್ರೀನಿವಾಸ ಪ್ರಚೋದಯಾತ್ ಸ್ವಾಹಾ.
ನಂದು ಮೀಲ್ಸ್ ಪ್ಲೇಟ್. ನಮ್ಮ ಮನೆಯವ್ರದ್ದು ಬರ್ತಡೇ ಇತ್ತಲ್ಲ, ಹಾಗಾಗಿ ಹಬ್ಬ ಕೂಡ ಇದೆ ಅಂದ್ಬಿಟ್ಟು ಒಬ್ಬಟ್ಟು ಮಾಡಿದ್ದೀವಿ. ಒಬ್ಬಟ್ಟು ನಮ್ಮ ಕಡೆ ಇದನ್ನ ಕೂಟ್ ಅಂತ ಕರಿತೀವಿ. ಈಸಿಯಾಗಿ ಹೇಳ್ಬೇಕು ಅಂದ್ರೆ ಕಾಳು ಪಲ್ಯ, ಸೌತೆಕಾಯಿ, ಅದ್ರ ಜೊತೆ ಒಬ್ಬಟ್ಟು ಕೂಡ ತಗೊಂಡಿದ್ದೀನಿ. ತಿಂತೀವಿ ಅಂತ ಅದನ್ನೇ ಜಾಸ್ತಿ ತಿನ್ನೋದಲ್ಲ. ಸೊ ನೋಡಿ, ಈ ಥರ ಹಬ್ಬದೂಟ ಆದ್ರೂ ಕೂಡ ಲಿಮಿಟ್ ಆಗಿ ತಿಂದ್ರೆ ಏನೂ ಆ ತೊಂದರೆ ಆಗೋದಿಲ್ಲ, ವೆಯ್ಟ್ ಗೇನ್ ಆಗೋದಿಲ್ಲ. ಅದ್ರ ಜೊತೆ ಕೂಡ ಸಲಾಡ್ ತಗೊಂಡೇ ಬೇಕು, ತಗೋತಾ ಇದ್ದೀನಿ, ಓಕೆನಾ? ಫ್ರೆಂಡ್ಸ್, ಇವತ್ತು ನಾನು ಸ್ನ್ಯಾಕ್ಸ್ಗೆ ಬಾಳೆಹಣ್ಣು ತಗೊಂಡಿದ್ದೀನಿ. ಹೇಗಿರು ದೇವ್ರ ಪೂಜೆ ಮಾಡ್ತಾ ಇರ್ತೀವಲ್ಲ, ಆ ಬಾಳೆಹಣ್ಣು ಮನೇಲಂತೂ ಇವಾಗ ಸ್ಟಾಕ್ ಅಂತಲೇ ಹೇಳ್ಬೋದು. ಬೇರೆ ಹಣ್ಣುಗಳಿಗಿಂತ ಈ ಹಣ್ಣು ಒಳ್ಳೆಯದು, ಯಾಕಂದರೆ ಇದರಲ್ಲಿ ಫೈಬರ್ ಕಂಟೆಂಟ್ ಅತಿಯಾಗಿರೋದ್ರಿಂದ ನಾವು ವೆಯ್ಟ್ ಲಾಸ್ಗೆ ಇದನ್ನು ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಏಲಕ್ಕಿ ಬಾಳೆಹಣ್ಣಿಗಿಂತ ಇದು ಬೆಸ್ಟ್. ಹಾಗಾಗಿ ಇವಾಗ ನಾನು ಬಾಳೆಹಣ್ಣ ತಗೋತಾ ಇದ್ದೀನಿ.
ಏ ಬರ್ರ, ಎದ್ದೇಳ್ರಿ ಮ್ಯಾಕ ನೀವು. ಬಾಪ ಇತ್ಬರ.
ಹಾಂ, ಸಾಂಗ್ ಆಡ್ಬೇಕಲ್ಲ ಪಪ್ಪಕ್ಕೆ, ಓಕೆನಾ? ಕ್ಲೀನಾಗಿ ಆಡ್ರಿ. ಹಾಂ, ಕಟ್ ಮಾಡು ಮಮ್ಮ. Happy birthday to you, happy birthday to you, happy birthday to you dear ಮಾಮ, happy birthday to you, happy birthday ಹೇಳ್ರಿ, happy birthday, God bless you.
God bless you.
ಹಾಂ, ತಿನ್ಸ್ರಿ.
ಪಪ್ಪ ತಿನ್ಸ್ರ. ಪಪ್ಪಗೆ ಸ್ವಲ್ಪ ಎತ್ತು ಬಾಯಿ ತಿಕ್ಕು.
ಮಾಡೋರು ಅವ್ರು.
ಸ್ವಲ್ಪ ನೀರು ಹೋಗಮ್ಮಯ್ಯ.
ನೀನು ಪಾಪ.
ಫ್ರೆಂಡ್ಸ್, ಇವತ್ತು ನೈಟ್ ನಂದು ಡಿನ್ನರ್ ಪ್ಲೇಟು ಸ್ವಲ್ಪ ಚಿತ್ರಾನ್ನ ಹಾಕೊಂಡಿದ್ದೀನಿ, ಸೌತೆಕಾಯಿ, ಅದ್ರ ಜೊತೆ ಅಲಸಂದಿ ಕಾಳು, ಓಕೆನಾ? ಅಲಸಂದಿ ಕಾಳು ಪಲ್ಯ ಇದೆ. ಇದ್ರ ಜೊತೆ ಒಂದು ಸ್ವಲ್ಪ ಅನ್ನ ಮತ್ತೆ ರಸ ಹಾಕೋತೀನಿ. ಇಲ್ಲ ಅಂದ್ರೆ ನಂಗೇನೋ ಸ್ವಲ್ಪ ಹೆವಿ ಅಂತ ಅನ್ನಿಸ್ತಿದೆ, ಇದೇ ಸಾಕು ಅಂದ್ರೆ ಇದೆ. ಇಲ್ಲ ಅಂದ್ರೆ ಒಂದು ಸ್ವಲ್ಪ ಒಬ್ಬಟ್ಟು ರಸ, ಅದಕ್ಕೆ ಜೀರಿಗೆ ಮೆಣಸು ಎಲ್ಲ ಹಾಕಿರ್ತೀವಲ್ಲ, ಡೈಜೆಷನ್ ಚೆನ್ನಾಗಾಗುತ್ತೆ ರಸ ತಿಂದ್ರೆ. ಸೊ ಹಾಗಾಗಿ ಒಂದು ಸ್ವಲ್ಪ ರಸ ತಗೋತೀನಿ ಇವತ್ತಿನ ಡಿನ್ನರ್ ಪ್ಲೇಟ್.